ಕೆಎಸ್ಆರ್ಟಿಸಿ ಮಂಗಳೂರು ವಿಭಾಗ ನವರಾತ್ರಿ ಹಬ್ಬದ ಸಲುವಾಗಿ ಜನರಿಗೆ ಬಂಪರ್ ಗಿಫ್ಟ್ ಅನ್ನು ನೀಡಿದೆ. ಕಡಿಮೆ ಖರ್ಚಿನಲ್ಲಿ ಭಕ್ತರಿಗೆ ದೇವರ ದರ್ಶನ ಮಾಡಿಸಿದ ಕೆಎಸ್ಆರ್ಟಿಸಿ ಈ ವರ್ಷ ಮುರುಡೇಶ್ವರವನ್ನ ಕೂಡ ಪ್ಯಾಕೇಜ್ನಲ್ಲಿ ಸೇರಿಸಿಕೊಂಡಿದೆ. ಕಡಿಮೆ ಖರ್ಚಿನಲ್ಲಿ ದೇವರ ಶೀಘ್ರ ದರ್ಶನ ಹಾಗೂ ಊಟದ ವ್ಯವಸ್ಥೆಯನ್ನ ಮಾಡುವ ಮೂಲಕ ಈ ಪ್ಯಾಕೇಜ್ ಟೂರ್ಗೆ ಉತ್ತಮ ರೆಸ್ಪಾನ್ಸ್ ಬಂದಿದೆ.
2022ರಲ್ಲಿ ಕೆಎಸ್ಆರ್ಟಿಸಿ ಮಂಗಳೂರು ವಿಭಾಗ ವಿನೂತನವಾಗಿ ಆರಂಭಿಸಿದ ಪ್ಯಾಕೇಜ್ ಟೂರ್ ಅದ್ಭುತ ಯಶಸ್ಸು ಕಂಡಿದೆ. ಆರಂಭದಲ್ಲಿ ಜಿಲ್ಲೆಯ ನವದೇವಿ ದೇವಸ್ಥಾನಗಳ ದರ್ಶನ ವ್ಯವಸ್ಥೆ ಮಾಡಿದ್ದು, ಕಳೆದ ವರ್ಷ ಕೊಲ್ಲೂರು ಸೇರಿದಂತೆ ಉಡುಪಿ ಜಿಲ್ಲೆಯ ದೇವಸ್ಥಾನಗಳನ್ನು ಪ್ಯಾಕೇಜ್ನಲ್ಲಿ ಸೇರಿಸಿಕೊಂಡಿತ್ತು. ಜೊತೆಗೆ ರಜೆಯ ಮಜಾ ಅನುಭವಿಸಲು ಪ್ರವಾಸಿ ತಾಣವಾದ ಮಡಿಕೇರಿಗೂ ಪ್ಯಾಕೇಜ್ ಟೂರ್ ಆರಂಭಿಸಿತ್ತು. ಕೆಎಸ್ಆರ್ಟಿಸಿಯ ಈ ಪ್ಯಾಕೇಜ್ ಟೂರ್ಗೆ ಉತ್ತಮ ಸ್ಪಂದನೆ ಸಿಕ್ಕಿದ್ದು, ಮಹಾರಾಷ್ಟ್ರ, ಕೇರಳ ಮೊದಲಾದ ಕಡೆಗಳಿಂದ ಪ್ರವಾಸಿಗರು ಬುಕಿಂಗ್ ಮಾಡಿ ಟೂರ್ ಹೋಗಿದ್ದಾರೆ.
ಇದಕ್ಕೆ 400 ರೂಪಾಯಿ ಇದೆ ಲೋಕಲ್ ಇದಕ್ಕೆ, ಇನ್ನುಳಿದದಕ್ಕೆ 500 ಇದೆ. ಇದಕ್ಕೆ ಮಾತ್ರ ಮುರುಡೇಶ್ವರಕ್ಕೆ 550 ರೂಪಾಯಿ ಇದೆ. ಯಾಕೆಂದರೆ ಅಲ್ಲಿ 3 ಟೋಲ್ ಬರ್ತದೆ ದಾರಿಯಲ್ಲಿ, ಅದನ್ನು ಕವರ್ ಮಾಡಬೇಕಾಗ್ತದೆ. ಅದಕ್ಕೋಸ್ಕರ 50 ರುಪೀಸ್ ಜಾಸ್ತಿ ಇದೆ. ಅಂದರೆ ಫುಡ್ ಹೇಳಿದರೆ ನಾವು ಈ ಸಲ ಏನು ಮಾಡಿದ್ದೀವಿ, ದೇವಸ್ಥಾನಗಳಿಗೆಲ್ಲ ನಾವು ಅಪ್ರೋಚ್ ಆಗಿದ್ದೀವಿ, ಅವ್ರಿಗೆ ಮಾತಾಡಿದ್ದೀವಿ. ಅದರಲ್ಲಿ ಒಂದು ಬ್ಯಾಚ್ ವ್ಯವಸ್ಥೆ ಮಾಡ್ತೀವಿ ಲಾಸ್ಟ್ ಟೈಮ್ ಮಾಡಿದಾಗೆ. ಆ ಬ್ಯಾಚಲ್ಲಿ ದರ್ಶನ ಮತ್ತು ಫುಡ್ ಎಲ್ಲ ಈ ದೇವಸ್ಥಾನಗಳಲ್ಲಿ ಒಂದು ಅರೇಂಜ್ ಆಗ್ತದೆ. ಇನ್ನು ಉಪಹಾರ ಕೂಡ ಇದೆ ಅದರಲ್ಲಿ. ಈ ಕೆಲವು ದೇವಸ್ಥಾನಗಳು ಲಾಸ್ಟ್ ಟೈಮ್ ನಮಗೆ ತುಂಬ ಇದು ಮಾಡಿದ್ದಾರೆ, ರೆಸ್ಪಾನ್ಸ್ ಕೊಟ್ಟಿದ್ದಾರೆ. ಉರುವ ಮಾರಿಗುಡಿಯವರು, ಆಮೇಲೆ ಸಸಿಹಿತ್ಲು ಅವರು, ಆಮೇಲೆ ಚಿತ್ರಾಪುರದವರೆಲ್ಲ. ಸೊ ಊಟ ತಿಂಡಿ ಉಪಹಾರ ಅದರಲ್ಲೇ ಕವರ್ ಆಗಿದೆ ಅಂತ ನಾವು ಇದು ಮಾಡಿದ್ದೀವಿ ಒಂದು. ಇನ್ನು ದರ್ಶನಕ್ಕೆ ಏನು ಸಮಸ್ಯೆ ಇರುವುದಿಲ್ಲ, ಅವರಿಗೆ ನೇರ ದರ್ಶನ ಇರ್ತದೆ.
ಕೇವಲ 500 ರೂಪಾಯಿಯಲ್ಲಿ ಒಂದಿಡೀ ದಿನದ ಪ್ರವಾಸ ಇದಾಗಿದ್ದು, ಮುಂಜಾನೆ 7ರಿಂದ ರಾತ್ರಿ 9ರ ಒಳಗೆ ಹಲವು ಕ್ಷೇತ್ರಗಳು ಮತ್ತು ಪ್ರೇಕ್ಷಣೀಯ ಸ್ಥಳಗಳ ಪ್ಯಾಕೇಜ್ ಒಳಗೊಂಡಿದೆ. 4 ಬೇರೆ ಬೇರೆ ಪ್ಯಾಕೇಜ್ಗಳ ಆಯ್ಕೆ ಜನರಿಗೆ ಇದ್ದು, ಇದರಲ್ಲಿ ಉಪಹಾರ ಮತ್ತು ಮಧ್ಯಾಹ್ನದ ಊಟವನ್ನೂ ಒಳಗೊಂಡಿತ್ತು. ಹೀಗಾಗಿ ಜನರಿಗೆ ಇದೊಂದು ಉತ್ತಮ ಆಯ್ಕೆಯಾಗಿದ್ದು, ಉತ್ತಮ ರೀತಿಯಲ್ಲಿ ಸ್ಪಂದಿಸಿದ್ರು. ಆನ್ಲೈನ್ನಲ್ಲೇ ಈ ಪ್ಯಾಕೇಜ್ ಟೂರ್ ಬುಕಿಂಗ್ ಆಯ್ಕೆ ಇದ್ದು, ತಮ್ಮ ಸೀಟ್ ಕಾದಿರಿಸಿಕೊಳ್ಳುವ ಅವಕಾಶ ಇದರಲ್ಲಿದೆ. ಕಳೆದ 2 ವರ್ಷಗಳಿಂದ ಜನರಿಂದ ಉತ್ತಮ ಸ್ಪಂದನೆ ಸಿಕ್ಕ ಕಾರಣ ಈ ಬಾರಿ ಮುರುಡೇಶ್ವರಕ್ಕೆ ಹೊಸ ಪ್ಯಾಕೇಜ್ ಆರಂಭಿಸಿದ್ದು, ಇದರಲ್ಲೂ ಹಲವು ದೇವಸ್ಥಾನಗಳನ್ನು ನೋಡಲು ಅವಕಾಶ ಮಾಡಲಾಗಿದೆ.
ಆ ಬುಕ್ಕಿಂಗಿಗೆ ನಮಗೆ ಏನಾಗಿದೆ, ರಿಸರ್ವೇಷನಲ್ಲೇ ಇದೆ ನಮ್ಮದು. KSRTC booking ರಿಸರ್ವೇಷನಲ್ಲೇ ಆಪ್ಷನ್ ಕೊಟ್ಟಿದ್ದೇವೆ. ಅದರಲ್ಲಿ ಸ್ಪೆಷಲ್ ಅಂತ ಹಾಕ್ತೀವಿ ನಾವು, SPL ಅಂತೇಳಿ. ಅದು ರೆಡ್ ಇದರಲ್ಲಿ ಬರ್ತದೆ. ಅದು ಪ್ಯಾಕೇಜಿಗೆ ಮಾತ್ರ ಇರ್ತದೆ. ಅದಕ್ಕೆ ಹೋಗಿ ನೀವು ಸೀಟನ್ನು ಅದು ಆಯ್ಕೆ ಮಾಡ್ಬೋದು, ಯಾವ ಸೀಟು ಬೇಕು ಅಂತೇಳಿ, ಫ್ರಂಟು ಅಥವಾ. ಸೊ ಒಂದು ಟೀಮ್ ಹೋದಾಗ ಆ ಒಂದು ಟೀಮಿಗೆ ಒಂದೇ ಬಸ್ಸಲ್ಲಿ ಆ ರೀತಿ ಇದು ಮಾಡುವಂಥ ಅವಕಾಶ ಇದೆ. ಇದಕ್ಕೆ ಫ್ರೀ ಇಲ್ಲ, ಇದು ಪ್ಯಾಕೇಜ್ ಟೂರ್ ಇರೋದ್ರಿಂದ ಇದಕ್ಕೆ ಉಚಿತ ಇದಿಲ್ಲ.
ಈ ಪ್ಯಾಕೇಜ್ ಟೂರ್ನಲ್ಲಿ ಪ್ರಯಾಣಿಸುವ ಮಹಿಳಾ ಪ್ರಯಾಣಿಕರಿಗೆ ಯಾವುದೇ ಉಚಿತ ಟಿಕೆಟ್ ವ್ಯವಸ್ಥೆ ಇಲ್ಲ ಅನ್ನೋದು ಬಿಟ್ರೆ ಜನರಿಗೆ ಇದೊಂದು ಉತ್ತಮ ಅವಕಾಶ. ಪುಣ್ಯಕ್ಷೇತ್ರದ ದರ್ಶನದ ಜೊತೆಗೆ ಪ್ರೇಕ್ಷಣೀಯ ಸ್ಥಳವನ್ನು ಕಡಿಮೆ ಖರ್ಚಿನಲ್ಲಿ ವೀಕ್ಷಿಸುವ ಜೊತೆಗೆ ದಸರಾ ಹಬ್ಬದ ಆನಂದ ಅನುಭವಿಸಬಹುದಾಗಿದೆ. ರವೀಶ್, ನಮ್ಮ ಕುಡ್ಲ ನ್ಯೂಸ್, ಮಂಗಳೂರು.